ಆತ್ಮೀಯ ವಿದ್ಯಾರ್ಥಿಗಳೇ, ಆರ್ ವಿ ಮ್ಯಾಥ್ಸ್ ಟ್ಯೂಟರ್ಗೆ ತಮ್ಮನ್ನು ಸ್ವಾಗತ ಕೋರ್ತಾ, ವಿದ್ಯಾರ್ಥಿಗಳೇ, ಇವತ್ತಿನ ಈ ಒಂದು ತರಗತಿಯಲ್ಲಿ ಒಂಬತ್ತನೇ ತರಗತಿ ಹೆರಾನ್ ನ ಸೂತ್ರ ಪಾಠದ ಬಗ್ಗೆ ನಾವು ತಿಳ್ಕೊಳ್ಳೋಣ. ಅದರ ಜೊತೆಗೆ ಅಭ್ಯಾಸದಲ್ಲಿರ್ತಕ್ಕಂಥ ಸಮಸ್ಯೆಗಳಿಗೆ ಪರಿಹಾರಗಳನ್ನು ಬಿಡಿಸೋಣ. ವಿದ್ಯಾರ್ಥಿಗಳೇ, ನಾವೀಗಾಗಲೇ ಹಿಂದಿನ ತರಗತಿಗಳಲ್ಲಿ ಒಂದು ತ್ರಿಭುಜದ ವಿಸ್ತೀರ್ಣವನ್ನು ಯಾವ ರೀತಿ ಕಂಡು ಹಿಡಿಬೋದು ಅಂತಕ್ಕಂಥದ್ದನ್ನ ನಾವು ತಿಳ್ಕೊಂಡಿದ್ದೀವಿ. ಉದಾಹರಣೆಗೆ ವಿದ್ಯಾರ್ಥಿಗಳೇ, ಒಂದು ತ್ರಿಭುಜದ ಪಾದವನ್ನು ಕೊಟ್ಟಾಗ ಮತ್ತು ಆ ಒಂದು ತ್ರಿಭುಜ ಆ ಒಂದು ತ್ರಿಭುಜದ ಎತ್ತರವನ್ನು ಕೊಟ್ಟಾಗ ನಾವು ಸಾಮಾನ್ಯವಾಗಿ ಒಂದು ಬಾಗಿಲೆ ಎರಡು ಗುಂಡ್ಲೆ ಪಾದ ಗುಂಡ್ಲೆ ಎತ್ತರವನ್ನು ನಾವು ಈ ಒಂದು ಸೂತ್ರದ ಆಧಾರದ ಮೇಲೆ ನಾವು ಒಂದು ತ್ರಿಭುಜದ ವಿಸ್ತೀರ್ಣವನ್ನು ನಾವು ಕಂಡು ಹಿಡಿತಾ ಇದ್ದೀವಿ ವಿದ್ಯಾರ್ಥಿಗಳೇ. ವಿದ್ಯಾರ್ಥಿಗಳೇ, ತ್ರಿಭುಜ ಎ ಬಿ ಸಿ ಅಂತಕ್ಕಂಥ ಒಂದು ತ್ರಿಭುಜದಲ್ಲಿ ಪಾದ ಬಿ ಸಿ ಆಗಿದೆ ಮತ್ತು ಎ ಡಿ ಎತ್ತರ ಆಗಿದೆ. ಒಂದು ತ್ರಿಭುಜದ ವಿಸ್ತೀರ್ಣ ಪಾದ ಕೊಟ್ಟಾಗ ಮತ್ತು ಎತ್ತರ ಕೊಟ್ಟಾಗ ನಾವು ಈ ಒಂದು ಸೂತ್ರವನ್ನು ನಾವು ಬಳಸ್ತಾ ಇದ್ದೀವಿ ವಿದ್ಯಾರ್ಥಿಗಳೇ. ಆದ್ದರಿಂದ ತ್ರಿಭುಜ ಎ ಬಿ ಸಿದ ವಿಸ್ತೀರ್ಣ is equal to ಒಂದು ಬಾಗಿಲೆ ಎರಡು ಗುಂಡ್ಲೆ ಪಾದ ಗುಂಡ್ಲೆ ಎತ್ತರ. ಈ ಒಂದು ಸೂತ್ರವನ್ನು ನಾವು ಬಳಸಿಕೊಂಡು ತ್ರಿಭುಜದ ವಿಸ್ತೀರ್ಣವನ್ನು ನಾವು ಕಂಡು ಹಿಡಿತಾ ಇದ್ದೀವಿ ವಿದ್ಯಾರ್ಥಿಗಳೇ. ಅದೇ ರೀತಿಯಾಗಿ ಒಂದು ಸಮಬಾಹು ತ್ರಿಭುಜವನ್ನು ಕೊಟ್ಟಾಗ ವಿದ್ಯಾರ್ಥಿಗಳೇ, ಒಂದು ಸಮಬಾಹು ತ್ರಿಭುಜ, ಇಲ್ಲಿ ಮೂರು ಬಾಹುಗಳು ಸಮನಾಗಿ ಇರ್ತಕ್ಕಂಥ ಒಂದು ತ್ರಿಭುಜವನ್ನು ನಾವು ಸಮಬಾಹು ತ್ರಿಭುಜ ಎಂದು ನಾವು ಕರೆಯುತ್ತೇವೆ. ಈ ಒಂದು ಸಮಬಾಹು ತ್ರಿಭುಜದ ವಿಸ್ತೀರ್ಣವನ್ನು ಕಂಡು ಹಿಡಿತಕ್ಕಂಥ ಸೂತ್ರ ರೂಟ್ ಮೂರು ಬಾಗಿಲೆ ನಾಲ್ಕು ಒಂದು ಬಾಹುವಿನ ವರ್ಗ. ಈ ಒಂದು ಸೂತ್ರವನ್ನು ನಾವು ಬಳಸಿಕೊಂಡು ಸಮಬಾಹು ತ್ರಿಭುಜದ ವಿಸ್ತೀರ್ಣವನ್ನು ನಾವು ಕಂಡು ಹಿಡಿತಾ ಇದ್ದೀವಿ ವಿದ್ಯಾರ್ಥಿಗಳೇ. ಉದಾಹರಣೆಗೆ ಇಲ್ಲಿ ಪಿ ಕ್ಯೂ ಆರ್ ಅಂತಕ್ಕಂಥ ಒಂದು ಸಮಬಾಹು ತ್ರಿಭುಜ ಇದೆ. ಈ ಸಮಬಾಹು ತ್ರಿಭುಜದ ವಿಸ್ತೀರ್ಣ ತ್ರಿಭುಜ ಪಿ ಕ್ಯೂ ಆರ್ the ವಿಸ್ತೀರ್ಣ is equal to root ಮೂರು ಬಾಗಿಲೆ ನಾಲ್ಕು ಒಂದು ಬಾಹುವಿನ ವರ್ಗ. ಇಲ್ಲಿ ಪಿ ಕ್ಯೂ ಬಾಹು ಆಗಿರ್ಬೋದು, ಕ್ಯೂ ಆರ್ ಬಾಹು ಆಗಿರ್ಬೋದು ಮತ್ತು ಪಿ ಆರ್ ಬಾಹು ಆಗಿರ್ಬೋದು. ಒಂದು ಬಾಹುವಿನ ಬೆಲೆ ಇಲ್ಲಿ ಹಾಕಿ ನಾವೇನು ಮಾಡ್ಬೋದು, ವರ್ಗ ಮಾಡಿ ಮತ್ತು ರೂಟ್ ಮೂರು ಅದಕ್ಕೆ ಗುಣಿಸಿ ಬಾಗಿಲೆ ನಾಲ್ಕು ಮಾಡಿದರೆ ನಮಗೆ ಈ ಒಂದು ಸಮಬಾಹು ತ್ರಿಭುಜದ ವಿಸ್ತೀರ್ಣ ನಮಗೆ ಸಿಗ್ತದೆ. ಅಂದರೆ ಒಂದು ಸಮಬಾಹು ತ್ರಿಭುಜದ ವಿಸ್ತೀರ್ಣವನ್ನು ಕಂಡುಹಿಡ್ತಕ್ಕಂಥ ಸೂತ್ರ ರೂಟ್ ಮೂರು ಬಾಗಿಲೆ ನಾಲ್ಕು ಮತ್ತು ಆ ಒಂದು ಬಾಹುವಿನ ವರ್ಗವನ್ನು ನಾವು ಗುಣಿಸಿದರೆ ನಮಗೆ ಒಂದು ಸಮಬಾಹು ತ್ರಿಭುಜದ ವಿಸ್ತೀರ್ಣ ನಮಗೆ ಸಿಗ್ತಾ ಇತ್ತು. ವಿದ್ಯಾರ್ಥಿಗಳೇ, ಈ ಎರಡು ಸೂತ್ರಗಳನ್ನು ನಾವು ಹಿಂದಿನ ತರಗತಿಗಳಲ್ಲಿ ಅಭ್ಯಾಸ ಮಾಡಿದ್ದೇವೆ ವಿದ್ಯಾರ್ಥಿಗಳೇ. ಅದೇ ರೀತಿಯಾಗಿ ಒಂದು ತ್ರಿಭುಜದ ಮೂರು ಬಾಹುಗಳ ಬೆಲೆಗಳನ್ನು ಕೊಟ್ಟಾಗ ನಾವು ಆ ಒಂದು ತ್ರಿಭುಜದ ವಿಸ್ತೀರ್ಣವನ್ನು ಕೂಡ ನಾವು ಕಂಡು ಹಿಡಿಬೋದು. ವಿದ್ಯಾರ್ಥಿಗಳೇ, ಇಲ್ಲಿ ಈ ಒಂದು ಸೂತ್ರ square root S into S minus A S minus B S minus C ಅಂದರೆ ಒಂದು ತ್ರಿಭುಜದ ಮೂರು ಬಾಹುಗಳ ಬೆಲೆಗಳನ್ನು ಕೊಟ್ಟಾಗ ನಾವು ಈ ಒಂದು ಸೂತ್ರದ ಸಹಾಯದಿಂದ ನಾವು ಆ ಒಂದು ತ್ರಿಭುಜದ ವಿಸ್ತೀರ್ಣವನ್ನು ಕಂಡು ಹಿಡಿಬಹುದು ವಿದ್ಯಾರ್ಥಿಗಳೇ. ಉದಾಹರಣೆಗೆ ವಿದ್ಯಾರ್ಥಿಗಳೇ, ಎಲ್ ಎಂ ಎನ್ ಅಂತಕ್ಕಂಥ ಒಂದು ತ್ರಿಭುಜ, ಈ ಒಂದು ತ್ರಿಭುಜದಲ್ಲಿ ಎಲ್ ಎಂ ಬಾಹುವಿನ ಬೆಲೆ ಎ ಆಗಿದೆ ಮತ್ತು ಎಂ ಎನ್ ಬಾಹುವಿನ ಬೆಲೆ ಬಿ ಆಗಿದೆ. ಅದೇ ರೀತಿಯಾಗಿ ಎಲ್ ಎನ್ ಎನ್ ಬಾಹುವಿನ ಬೆಲೆ ಎಲ್ ಎನ್ ಬಾಹುವಿನ ಬೆಲೆ ಸಿ ಆಗಿದೆ. ಇಲ್ಲಿ ಮೂರು ಬಾಹುಗಳ ಬೆಲೆಗಳು ನಮಗೆ ಗೊತ್ತಿದ್ದಾಗ, ಆ ಒಂದು ತ್ರಿಭುಜದ ಮೂರು ಬಾಹುಗಳ ಬೆಲೆಗಳು ನಮಗೆ ಗೊತ್ತಿದ್ದಾಗ ನಾವು ಆ ಒಂದು ತ್ರಿಭುಜದ ವಿಸ್ತೀರ್ಣವನ್ನು ಕಂಡು ಹಿಡ್ಬೋದು. ಆ ಕಂಡುಹಿಡ್ತಕ್ಕಂಥ ಸೂತ್ರ ಯಾವುದಂದರೆ square root S into S minus A, S minus B, S minus C. ಇಲ್ಲಿ ವಿದ್ಯಾರ್ಥಿಗಳೇ ಎಸ್ ಅಂತಕ್ಕಂಥದ್ದು, ಇಲ್ಲಿ ಎಸ್ ಅಂತಕ್ಕಂಥದ್ದು ಆ ಮೂರು ಬಾಹುಗಳ ಮೊತ್ತ. ಇಲ್ಲಿ A plus B plus C ಅಂದರೆ A plus B plus C ಅಂದರೆ ಆ ಮೂರು ಬಾಹುಗಳು ಏನು ಕೊಟ್ಟಿರ್ತಾರೆ ಆ ಮೂರು ಬಾಹುಗಳ ಮೊತ್ತವನ್ನು ಎರಡರಿಂದ ನಾವು ಭಾಗಿಸಿದರೆ ಏನು ಬೆಲೆ ಬರ್ತದೆ ಅದನ್ನು ನಾವು ಎಸ್ ಅಂತ ನಾವು ಕರಿತೀವಿ. ಇಲ್ಲಿ ಎ ಅಂತಕ್ಕಂಥದ್ದು ಒಂದು ಬಾಹುವಿನ ಬೆಲೆ, ಬಿ ಅಂತಕ್ಕಂಥದ್ದು ಒಂದು ಬಾಹುವಿನ ಬೆಲೆ, ಸಿ ಅಂತಕ್ಕಂಥದ್ದು ಒಂದು ಬಾಹುವಿನ ಬೆಲೆ. ಇಲ್ಲಿ ಎ, ಬಿ, ಸಿ ಮತ್ತು ಎಸ್ the ಬೆಲೆಯನ್ನು ನಾವು ಈ ಒಂದು ಸೂತ್ರದಲ್ಲಿ ನಾವು ಆದೇಶ ಮಾಡಿ ಸಂಕ್ಷೇಪಿಸಿದಾಗ ಆ ಒಂದು ತ್ರಿಭುಜದ ವಿಸ್ತೀರ್ಣ ನಮಗೆ ಸಿಗುತ್ತದೆ ವಿದ್ಯಾರ್ಥಿಗಳೇ. ವಿದ್ಯಾರ್ಥಿಗಳೇ, ಈ ಒಂದು ಸೂತ್ರವನ್ನು ಹೆರಾನ್ ಅಂತಕ್ಕಂಥ ಗಣಿತಜ್ಞ ಕಂಡು ಹಿಡಿದಿರೋದರಿಂದ ಈ ಒಂದು ಸೂತ್ರಕ್ಕೆ ನಾವು ಹೆರಾನ್ನ ಸೂತ್ರ ಎಂದು ನಾವು ಕರೆಯುತ್ತೇವೆ. ವಿದ್ಯಾರ್ಥಿಗಳೇ, ನಿಮ್ಮ ಅಭ್ಯಾಸದಲ್ಲಿರ್ತಕ್ಕಂಥ ಸಮಸ್ಯೆಗಳು ಎಲ್ಲವೂ ಕೂಡ ಈ ಒಂದು ಸೂತ್ರದ ಆಧಾರದ ಮೇಲೆ ಇರೋದ್ರಿಂದ ನಾವು ಈ ಸೂತ್ರವನ್ನು ಬಳಸಿಕೊಂಡು ನಾವು ಅಭ್ಯಾಸದಲ್ಲಿರ್ತಕ್ಕಂಥ ಸಮಸ್ಯೆಗಳಿಗೆ ನಾವು ಪರಿಹಾರಗಳನ್ನು ಬಿಡಿಸೋಣ.
ವಿದ್ಯಾರ್ಥಿಗಳೇ, ಹೆರಾನ್ನ ಸೂತ್ರ ಪಾಠದ ಮೊದಲನೇ ಅಭ್ಯಾಸ ಅಭ್ಯಾಸ ಹತ್ತು ಪಾಯಿಂಟ್ ಒಂದರಲ್ಲಿರ್ತಕ್ಕಂಥ ಮೊದಲನೇ ಸಮಸ್ಯೆ, ಮುಂದೆ ಶಾಲೆ ಇದೆ ಎಂದು ಸೂಚಿಸುವ ಸಂಚಾರ ಸಂಜ್ಞಾ ಫಲಕವು ಸಮಬಾಹು ತ್ರಿಭುಜಾಕಾರದಲ್ಲಿದ್ದು ಅದರ ಬಾಹು ಎ ಆಗಿದೆ. ಸಂಜ್ಞಾ ಫಲಕದ ವಿಸ್ತೀರ್ಣವನ್ನು ಹೆರಾನ್ನ ಸೂತ್ರ ಉಪಯೋಗಿಸಿ ಕಂಡುಹಿಡಿಯಿರಿ. ಸಂಜ್ಞಾ ಫಲಕದ ಸುತ್ತಳತೆ ನೂರ ಎಂಬತ್ತು ಸೆಂಟಿಮೀಟರ್ ಆದರೆ ಅದರ ವಿಸ್ತೀರ್ಣ ಎಷ್ಟಾಗುತ್ತದೆ? ವಿದ್ಯಾರ್ಥಿಗಳೇ, ಈ ಥರನಾಗಿರ್ತಕ್ಕಂಥ ಸಂಚಾರ ಸಂಜ್ಞಾ ಫಲಕಗಳನ್ನು ನೀವು ರಸ್ತೆಯ ಅಕ್ಕಪಕ್ಕದಲ್ಲಿ ನೀವು ಕಾಣ್ತೀರ ವಿದ್ಯಾರ್ಥಿಗಳೇ. ಒಂದು ಸ್ಕೂಲ್ ಇದೆ ಅಂದರೆ ಆ ಒಂದು ಸ್ಕೂಲಿನ ಮುಂದೆ ಒಂದು ರಸ್ತೆ ಇದೆ, ಒಂದು ರೋಡ್ ಇದೆ ಅಂದರೆ ಅದರ ಪಕ್ಕದಲ್ಲಿ, ರಸ್ತೆಯ ಪಕ್ಕದಲ್ಲಿ ಈ ಥರನಾಗಿರ್ತಕ್ಕಂಥ ಸಂಚಾರ ಸಂಜ್ಞಾ ಫಲಕಗಳನ್ನು ಕಾಣ್ತೀರ ವಿದ್ಯಾರ್ಥಿಗಳೇ. ಇದರ ಮೇಲೆ ಮುಂದೆ ಶಾಲೆ ಇದೆ ಅಂತ ಇದರ ಮೇಲೆ ಬರೆದಿದ್ದಾರೆ ವಿದ್ಯಾರ್ಥಿಗಳೇ. ಯಾಕಂದರೆ ವಿದ್ಯಾರ್ಥಿಗಳೇ, ಆ ಒಂದು ರಸ್ತೆಯ ಮೇಲೆ ಸಂಚಾರ ಮಾಡ್ತಕ್ಕಂಥ ಎಲ್ಲ ವಾಹನಗಳು ಮುಂದೆ ಶಾಲೆ ಇರೋದ್ರಿಂದ ನಿಧಾನವಾಗಿ ಚಲಿಸಲಿ ಅಂತ ಉದ್ದೇಶ ಇಟ್ಟುಕೊಂಡು ಈ ಥರನಾಗಿರ್ತಕ್ಕಂಥ ಸಂಚಾರ ಸಂಜ್ಞಾ ಫಲಕಗಳನ್ನು ಹಾಕಿರ್ತಾರೆ. ನಾವೀಗ ಇದರ ಒಂದು ವಿಸ್ತೀರ್ಣವನ್ನು ನಾವು ಕಂಡು ಹಿಡಬೇಕಾಗಿದೆ. ಈ ಒಂದು ತ್ರಿಭುಜಾಕಾರದಲ್ಲಿರ್ತಕ್ಕಂಥ ಸಂಚಾರ ಸಂಜ್ಞಾ ಫಲಕ ಪ್ರತಿಯೊಂದು ಬಾಹು ಸಮಬಾಹು ತ್ರಿಭುಜದಲ್ಲಿ ಇದೆ. ಅಂದರೆ ಪ್ರತಿಯೊಂದು ಬಾಹುಗಳು ಏನಾಗಿದ್ದಾವೆ? ಸಮ ಇದ್ದಾವೆ. ಸಮಬಾಹು ತ್ರಿಭುಜ ಆಕಾರದಲ್ಲಿ ಈ ಒಂದು ಸಂಚಾರ ಸಂಜ್ಞಾ ಫಲಕ ಇದೆ ಅಂತ ದತ್ತದಲ್ಲಿ ಕೊಟ್ಟಿದ್ದಾನೆ. ಆದ್ದರಿಂದ ಪ್ರತಿಯೊಂದು ಬಾಹು ಏನಾಗಿದ್ದಾವೆ? ಎ ಆಗಿದ್ದಾವೆ ಅಂತ ದತ್ತದಲ್ಲಿ ಕೊಟ್ಟಿದ್ದಾನೆ ವಿದ್ಯಾರ್ಥಿಗಳೇ. ಆದ್ದರಿಂದ ನಾವಿದರ ಒಂದು ವಿಸ್ತೀರ್ಣವನ್ನು ನಾವು ಕಂಡು ಹಿಡಬೇಕಾಗಿದೆ. ಇದರ ಸುತ್ತಳತೆಯನ್ನು ಕೊಟ್ಟಿದ್ದಾನೆ ನೂರ ಎಂಬತ್ತು ಸೆಂಟಿಮೀಟರ್. ವಿದ್ಯಾರ್ಥಿಗಳೇ, ಇದರ ವಿಸ್ತೀರ್ಣವನ್ನು ನಾವು ಹೆರಾನ್ನ ಸೂತ್ರವನ್ನು ಬಳಸಿಕೊಂಡು ನಾವು ಕಂಡು ಹಿಡಬೇಕಾಗಿದೆ. ವಿದ್ಯಾರ್ಥಿಗಳೇ, ಹೆರಾನ್ನ ಸೂತ್ರದಲ್ಲಿ ಎಸ್ the ಬೆಲೆಯನ್ನು ನಾವು ಮೊದಲನೇದಾಗಿ ಕಂಡು ಹಿಡ್ಕೊಳ್ಳೋಣ. ಇಲ್ಲಿ ಎಸ್ ಅಂತಕ್ಕಂಥದ್ದು ಸುತ್ತಳತೆಯ ಅರ್ಧದಷ್ಟು ಎಸ್ ಆಗಿರ್ತದೆ ವಿದ್ಯಾರ್ಥಿಗಳೇ. ಎಸ್ is equal to ಮೂರು ಬಾಹುಗಳ ಮೊತ್ತ ಬಾಗ್ಲೆ ಎರಡು, ಸುತ್ತಳತೆಯ ಅರ್ಧದಷ್ಟು ಎಸ್ ಆಗಿರ್ತದೆ. This equal to ಎಲ್ಲ ಬಾಹುಗಳ ಮೊತ್ತ A plus A plus A, ಮೂರು ಬಾಹುಗಳು ಸಮನಾಗಿ ಇರೋದ್ರಿಂದ A plus A plus A ಬಾಗ್ಲೆ ಎರಡನ್ನು ನಾನು ಬರ್ಕೊಂಡಿದ್ದೀನಿ. This equal to ವಿದ್ಯಾರ್ಥಿಗಳೇ, ಸುತ್ತಳತೆಯನ್ನು ದತ್ತದಲ್ಲಿ ಕೊಟ್ಟಿದ್ದಾನೆ ನೂರ ಎಂಬತ್ತು ಸೆಂಟಿಮೀಟರ್ ಇದೆ. ಆದ್ದರಿಂದ A plus A plus A is equal to ನೂರ ಎಂಬತ್ತು ಬಾಗ್ಲೆ ಎರಡನ್ನು ನಾನು ಬರ್ಕೊಂಡಿದ್ದೀನಿ. This equal to ನೂರ ಎಂಬತ್ತನ್ನು ಎರಡರಿಂದ ನಾವು ಭಾಗಿಸಿದರೆ ಎರಡು ಒಂದಲೇ ಎರಡು, ಎರಡು ಒಂಬತ್ತಲೇ ಹದಿನೆಂಟು ಆಗ್ತದೆ, ಸೊನ್ನೆಗೆ ಸೊನ್ನೆ. ಅಂದರೆ ಸುತ್ತಳತೆಯ ಅರ್ಧದಷ್ಟು ಅದು ತೊಂಬತ್ತು ಸೆಂಟಿಮೀಟರ್ ನಮಗೆ ಸಿಗ್ತದೆ ವಿದ್ಯಾರ್ಥಿಗಳೇ. ಇಲ್ಲಿ ಪ್ರತಿಯೊಂದು ಬಾಹು ಎ ಆಗಿರೋದ್ರಿಂದ B is equal to A ಆಗ್ತದೆ ವಿದ್ಯಾರ್ಥಿಗಳೇ. ಈ ಒಂದು ಬಾಹುವನ್ನು ನಾವು ಹೆರನ್ನ ಸೂತ್ರದಲ್ಲಿ ಬಿ ಅಂತ ತಗೊಳ್ತೀವಿ, ಈ ಒಂದು ಬಾಹುವನ್ನು ನಾವು ಸಿ ಅಂತ ನಾವು ತಗೊಂಡ್ರೆ ಇಲ್ಲಿ ಎ ಮತ್ತು ಬಿ ಮತ್ತು ಸಿ the ಬೆಲೆಗಳು ಕೂಡ ಎ ಎ ಎನೇ ಆಗಿರ್ತವೆ. ಬಿ the ಬೆಲೆ ಎ ಆಗಿರ್ತದೆ, ಸಿ the ಬೆಲೆ ಕೂಡ ಎ ಆಗಿರ್ತದೆ. ವಿದ್ಯಾರ್ಥಿಗಳೇ, ಸಂಜ್ಞಾ ಫಲಕದ ಸುತ್ತಳತೆಯನ್ನು ದತ್ತದಲ್ಲಿ ಕೊಟ್ಟಿದ್ದಾನೆ, ಅದು ನೂರ ಎಂಬತ್ತು ಸೆಂಟಿಮೀಟರ್. ವಿದ್ಯಾರ್ಥಿಗಳೇ, ಸುತ್ತಳತೆ ಅಂದರೆ ಇಲ್ಲಿ ಮೂರು ಬಾಹುಗಳ ಬೆಲೆಗಳನ್ನು ನಾವು ಕೂಡಿಸಿದರೆ ನಮಗೆ ಸುತ್ತಳತೆ ನಮಗೆ ಸಿಗ್ತದೆ. ಪ್ರತಿಯೊಂದು ಬಾಹು ಎ ಆಗಿರೋದ್ರಿಂದ A plus A plus A is equal to ಸುತ್ತಳತೆ ನೂರ ಎಂಬತ್ತು ಸೆಂಟಿಮೀಟರ್. ಇಲ್ಲಿ A plus A plus A ಅಂದರೆ ಮೂರು ಎ ಆಗ್ತದೆ, is equal to ನೂರ ಎಂಬತ್ತು ಸೆಂಟಿಮೀಟರ್. This equal to ವಿದ್ಯಾರ್ಥಿಗಳೇ, ಈ ಮೂರು ಎಡಭಾಗದಲ್ಲಿ ಮೂರು ಎಗೆ ಗುಣಕಾರ ಇದೆ, ಎಡಭಾಗದಲ್ಲಿದೆ, ಬಲಭಾಗಕ್ಕೆ ಬಂದರೆ ನೂರ ಎಂಬತ್ತಕ್ಕೆ ಭಾಗಾಕಾರ ಆಗ್ತದೆ, ಎಡಭಾಗದಲ್ಲಿ ಎ ಮಾತ್ರ ಉಳಿತದೆ. ಎ is equal to ನೂರ ಎಂಬತ್ತು ಬಾಗ್ಲೆ ಮೂರು ಆಗ್ತದೆ. ಮೂರು ಒಂದಲೇ ಮೂರು, ಮೂರು ಆರಲೆ ಹದಿನೆಂಟು ಆಗ್ತದೆ, ಅಂದರೆ ಸೊನ್ನೆಗೆ ಸೊನ್ನೆ. ಇಲ್ಲಿ ಎದ ಬೆಲೆ ಅರವತ್ತು ಸೆಂಟಿಮೀಟರ್ ನಮಗೆ ಸಿಗ್ತದೆ ವಿದ್ಯಾರ್ಥಿಗಳೇ. ಅಂದರೆ ಈ ಒಂದು ಸಮಬಾಹು ಆಕೃತಿಯಲ್ಲಿರ್ತಕ್ಕಂಥ ಈ ಒಂದು ಸಂಚಾರ ಸಂಜ್ಞಾ ಫಲಕದ ಪ್ರತಿಯೊಂದು ಬಾಹುವಿನ ಬೆಲೆ ಅರವತ್ತು ಸೆಂಟಿಮೀಟರ್ ನಮಗೆ ಸಿಗ್ತದೆ. ಆದ್ದರಿಂದ ಇದರ ಒಂದು ವಿಸ್ತೀರ್ಣವನ್ನು ನಾವು ಕಂಡುಹಿಡಿಯೋಣ. ಸಂಚಾರ ಸಂಜ್ಞಾ ಫಲಕದ ವಿಸ್ತೀರ್ಣ is equal to ಹೆರನ್ನ ಸೂತ್ರವನ್ನು ನಾನಿಲ್ಲಿ ಬರ್ಕೊಂಡಿದ್ದೀನಿ ವಿದ್ಯಾರ್ಥಿಗಳೇ. Square root S into S minus A, S minus B, S minus C. This equal to ಇಲ್ಲಿ ಬೆಲೆಗಳನ್ನು ನಾವು ಆದೇಶ ಮಾಡೋಣ. ಸ್ಕ್ವಯರ್ ರೂಟ್ ಎಸ್ ಅಂದರೆ ವಿದ್ಯಾರ್ಥಿಗಳೇ ತೊಂಬತ್ತು ಸೆಂಟಿಮೀಟರ್ ಇದೆ, ತೊಂಬತ್ತು ಬ್ರ್ಯಾಕೆಟ್ ಬ್ರ್ಯಾಕೆಟ್ ಎಸ್ ಅಂದರೆ ತೊಂಬತ್ತು ಸೆಂಟಿಮೀಟರ್ ಇದೆ, ಮೈನಸ್ ಮೈನಸ್ ಎದ ಬೆಲೆ ಎಷ್ಟಿದೆ ವಿದ್ಯಾರ್ಥಿಗಳೇ ಅರವತ್ತು ಸೆಂಟಿಮೀಟರ್ ಇದೆ, ನಾವು ಈಗ ತಾನೇ ಕಂಡುಹಿಡ್ಕೊಂಡಿದ್ದೀವಿ, ಬ್ರ್ಯಾಕೆಟನ್ನು ಹಾಕ್ಕೊಂಡಿದ್ದೀನಿ. ಎಸ್ ಅಂದರೆ ತೊಂಬತ್ತು ಸೆಂಟಿಮೀಟರ್ ಮೈನಸ್ ಮೈನಸ್ ಬಿದ ಬೆಲೆ ಕೂಡ ಎ ಆಗಿರೋದ್ರಿಂದ ಅದರ ಬೆಲೆ ನಾನು ಅರವತ್ತು ಸೆಂಟಿಮೀಟರನ್ನು ಬರ್ಕೊಂಡಿದ್ದೀನಿ. Bracket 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 S ಅಂದರೆ ತೊಂಬತ್ತು ಸೆಂಟಿಮೀಟರ್ ಇದೆ, ಮೈನಸ್ ಮೈನಸ್ ಸಿ ಎ ಕೂಡ ಏನಾಗಿದೆ ಎ ಕೆ ಸಮ ಇರೋದ್ರಿಂದ ಅದು ಕೂಡ ಅರವತ್ತು ಸೆಂಟಿಮೀಟರ್ ಇದೆ. ಯಾಕಂದರೆ ಸಮಬಾಹು ತ್ರಿಭುಜ ಆಗಿರೋದ್ರಿಂದ ಬಿದ ಬೆಲೆ ಮತ್ತು ಸಿದ ಬೆಲೆ ನಾನು ಅರವತ್ತು ಸೆಂಟಿಮೀಟ್ರನ್ನು ಆದೇಶ ಮಾಡಿದ್ದೀನಿ. This equal to square ರೂಟನ್ನು ಹಾಗೆ ನಾನು ಹಾಕ್ಕೊಂಡಿದ್ದೀನಿ. ತೊಂಬತ್ತಕ್ಕೆ ತೊಂಬತ್ತು, ಇಲ್ಲಿ ತೊಂಬತ್ತರಲ್ಲಿ ಅರವತ್ತನ್ನು ನಾವು ಕಳೆದರೆ ನಮಗೆ ಮೂವತ್ತು ಸೆಂಟಿಮೀಟ್ರ್ ಉಳಿತದೆ. ತೊಂಬತ್ತರಲ್ಲಿ ಅರವತ್ತು ಸೆಂಟಿಮೀಟ್ರನ್ನು ನಾವು ಕಳೆದರೆ ನಮಗೆ ಮೂವತ್ತು ಸೆಂಟಿಮೀಟ್ರ್ ಉಳಿತದೆ. ತೊಂಬತ್ತರಲ್ಲಿ ಅರವತ್ತು ಸೆಂಟಿಮೀಟರ್ ಕಳೆದರೆ ನಮಗೆ ಮೂವತ್ತು ಸೆಂಟಿಮೀಟರ್ ಉಳಿತದೆ. This equal to square root. ವಿದ್ಯಾರ್ಥಿಗಳೇ, ಈ ಒಂದು ತೊಂಬತ್ತನ್ನು ನಾನು ಮೂರು ಗುಂಡ್ಲೆ ಮೂವತ್ತಂತ ನಾನು ಬರ್ಕೊಂಡಿದ್ದೀನಿ. ಮೂವತ್ತ್ಮೂರಲೆ ತೊಂಬತ್ತಾಗ್ತದೆ. ಆದ್ದರಿಂದ ಈ ಒಂದು ತೊಂಬತ್ತನ್ನು ಮೂರು ಗುಂಡ್ಲೆ ಮೂವತ್ತಂತ ನಾನು ಬರ್ಕೊಂಡಿದ್ದೀನಿ. ಈ ಮೂವತ್ತನ್ನು ಹಾಗೆ ನಾನು ಬರ್ಕೊಂಡಿದ್ದೀನಿ. ಈ ಮೂವತ್ತನ್ನು ಹಾಗೆ ನಾನು ಬರ್ಕೊಂಡಿದ್ದೀನಿ. ಈ ಮೂವತ್ತನ್ನು ಹಾಗೆ ನಾನು ಬರ್ಕೊಂಡಿದ್ದೀನಿ. This equal to ವಿದ್ಯಾರ್ಥಿಗಳೇ, ಸ್ಕ್ವೇರ್ ರೂಟನ್ನು ಹಾಗೆ ನಾನು ಹಾಕ್ಕೊಂಡಿದ್ದೀನಿ. ಈ ಮೂರನ್ನು ಹಾಗೆ ನಾನು ಬರ್ಕೊಂಡಿದ್ದೀನಿ. ವಿದ್ಯಾರ್ಥಿಗಳೇ, ಈ ಮೂವತ್ತು ಗುಂಡ್ಲೆ ಮೂವತ್ತು, ಮೂವತ್ತು ಗುಂಡ್ಲೆ ಮೂವತ್ತಂದರೆ ಅದು ಒಂಬೈನೂರು ಆಗ್ತದೆ. ಅದೇ ರೀತಿಯಾಗಿ ಈ ಮೂವತ್ತು ಗುಂಡ್ಲೆ ಮೂವತ್ತಂದರೆ ಮೂವತ್ತು ಮೂವತ್ತಲೇ ಒಂಬೈನೂರು ಆಗ್ತದೆ. This equal to ವಿದ್ಯಾರ್ಥಿಗಳೇ, ಈ ಒಂಬೈನೂರರ ವರ್ಗಮೂಲ ಮೂವತ್ತಾಗ್ತದೆ. ವಿದ್ಯಾರ್ಥಿಗಳೇ, ಮೂವತ್ತು ಗುಂಡ್ಲೆ ಮೂವತ್ತಂದರೆ ಅದು ಒಂಬೈನೂರು ಆಗ್ತದೆ. ಇಲ್ಲಿ ಸ್ಕ್ವಯರ್ ರೂಟ್ ಇರೋದ್ರಿಂದ, ವರ್ಗಮೂಲ ಚಿಹ್ನೆ ಇರೋದ್ರಿಂದ ಒಂಬೈನೂರರ ವರ್ಗಮೂಲ ಅದು ಮೂವತ್ತಾಗ್ತದೆ. ಮೂವತ್ತು ಗುಂಡ್ಲೆ ಮೂವತ್ತಂದರೆ ಒಂಬೈನೂರು ಆಗ್ತದೆ. ಒಂಬೈನೂರರ ವರ್ಗಮೂಲ ಮೂವತ್ತಾಗ್ತದೆ. ಅದೇ ರೀತಿಯಾಗಿ ಈ ಒಂದು ಒಂಬೈನೂರರ ವರ್ಗಮೂಲ ಅದು ಕೂಡ ಮೂವತ್ತಾಗ್ತದೆ. ಆದ್ದರಿಂದ ಈ ಒಂಬೈನೂರರ ವರ್ಗಮೂಲ ಮೂವತ್ತು ಗುಂಡ್ಲೆ ಈ ಒಂದು ಒಂಬೈನೂರರ ವರ್ಗಮೂಲ ಮೂವತ್ತನ್ನು ಹಾಗೆ ನಾನು ಬರ್ಕೊಂಡಿದ್ದೀನಿ. ಸ್ಕ್ವೇರ್ ರೂಟ್ನಲ್ಲಿ ಈ ಮೂರನ್ನು ಹಾಗೆ ನಾನು ಬರ್ಕೊಂಡಿದ್ದೀನಿ. ಯಾಕಂದರೆ ಮೂರು ಅಂತಕ್ಕಂಥದ್ದು ಒಂದು ಪರಿಪೂರ್ಣ ವರ್ಗ ಸಂಖ್ಯೆ ಅಲ್ಲ. ಆದ್ದರಿಂದ ವರ್ಗಮೂಲ ಚಿಹ್ನೆಯಲ್ಲಿ ಹಾಗೆ ನಾನು ಈ ಒಂದು ಮೂರನ್ನು ನಾನು ಬರ್ಕೊಂಡಿದ್ದೀನಿ. This equal to ಇಲ್ಲಿ ಹೊರಗಡೆ ವಿದ್ಯಾರ್ಥಿಗಳೇ ಮೂವತ್ತು ಗುಂಡ್ಲೆ ಮೂವತ್ತಂದರೆ ಅದು ಒಂಬೈನೂರಾಗ್ತದೆ. ಸ್ಕ್ವೇರ್ ರೂಟ್ ಈ ಒಂದು ಮೂರನ್ನು ಹಾಗೆ ನಾನು ಬರ್ಕೊಂಡಿದ್ದೀನಿ. ವಿದ್ಯಾರ್ಥಿಗಳೇ, ಈ ಒಂದು ಸಂಚಾರ ಸಂಜ್ಞಾ ಫಲಕದ ವಿಸ್ತೀರ್ಣ ಒಂಬೈನೂರು ಸ್ಕ್ವೇರ್ ರೂಟ್ ಮೂರು ಚದರ ಸೆಂಟಿಮೀಟರ್ ಅಥವಾ ಸೆಂಟಿಮೀಟರ್ ಸ್ಕ್ವೇರ್ ಅಂತ ನೀವು ಉತ್ತರವನ್ನು ಬರಿತೀರಾ. ವಿದ್ಯಾರ್ಥಿಗಳೇ, ಅಭ್ಯಾಸದಲ್ಲಿರ್ತಕ್ಕಂಥ ಎರಡನೇ ಸಮಸ್ಯೆ, ಒಂದು ಮೇಲು ಸೇತುವೆಯ ತ್ರಿಭುಜಾಕಾರದ ಬದಿಯ ಗೋಡೆಗಳನ್ನು ಜಾಹೀರಾತು ಬರೆಯಲು ಉಪಯೋಗಿಸಿದೆ. ಗೋಡೆಯ ಬಾಹುಗಳ ಉದ್ದವು ನೂರ ಇಪ್ಪತ್ತೆರಡು ಮೀಟರ್, ಇಪ್ಪತ್ತೆರಡು ಮೀಟರ್ ಮತ್ತು ನೂರ ಇಪ್ಪತ್ತು ಮೀಟರ್ ಇವೆ. ಚಿತ್ರ ಹತ್ತು ಪಾಯಿಂಟ್ ಆರು ಗಮನಿಸಿ. ವಿದ್ಯಾರ್ಥಿಗಳೇ, ಈ ಒಂದು ಚಿತ್ರವನ್ನು ತಾವು ಗಮನಿಸ್ಬೋದು. ಇದು ಮೇಲು ಸೇತುವೆ ಅಂತ ಕೊಟ್ಟಿದ್ದಾನೆ. ಇಲ್ಲಿ ಕೆಳಗಡೆ ವಾಹನಗಳು ಸಂಚಾರ ಮಾಡ್ತಾ ಇದ್ದಾವೆ. ಇಲ್ಲಿ ಒಂದು ತ್ರಿಭುಜಾಕಾರದ ಒಂದು ಆಕಾರವನ್ನು ತಾವು ಗಮನಿಸ್ಬೋದು. ಇಲ್ಲಿ ಏನು ಮಾಡಿದ್ದಾರೆ, ಜಾಹೀರಾತನ್ನು ಬರಿತಾ ಇದ್ದಾರೆ ವಿದ್ಯಾರ್ಥಿಗಳೇ. ಇಲ್ಲಿ ಅಡ್ವರ್ಟೈಸ್ಮೆಂಟನ್ನು ಕೊಡ್ತಾ ಇದ್ದಾರೆ ಒಂದು ಕಂಪನಿಗೆ ಈ ಒಂದು ಜಾಗವನ್ನು. ಇದರ ಒಂದು ತ್ರಿಭುಜಾಕಾರದಲ್ಲಿ ಇರೋದ್ರಿಂದ ಇದರ ಬಾಹುಗಳನ್ನು ಕೊಟ್ಟಿದ್ದಾನೆ ನೂರ ಇಪ್ಪತ್ತು ಮೀಟರ್ ಮತ್ತು ಇಪ್ಪತ್ತೆರಡು ಮೀಟರ್ ಮತ್ತು ನೂರ ಇಪ್ಪತ್ತೆರಡು ಮೀಟರ್ ಅಂತ ಕೊಟ್ಟಿದ್ದಾನೆ. ವಿದ್ಯಾರ್ಥಿಗಳೇ, ಜಾಹೀರಾತು ವರ್ಷಕ್ಕೆ ಪ್ರತಿ ಮೀಟರ್ ಸ್ಕ್ವೇರ್ಗೆ ರೂಪಾಯಿ ಐದು ಸಾವಿರದಂತೆ ಆದಾಯ ಗಳಿಸುತ್ತದೆ.
ಒಂದು ಕಂಪನಿಯು ಈ ಗೋಡೆಗಳಲ್ಲಿ ಒಂದನ್ನು ಮೂರು ತಿಂಗಳಿಗಾಗಿ ಬಾಡಿಗೆಗೆ ಪಡೆದರೆ ಅದು ನೀಡುವ ಬಾಡಿಗೆ ಎಷ್ಟು ಅಂತ ಕೊಟ್ಟಿದ್ದಾನೆ ವಿದ್ಯಾರ್ಥಿಗಳೇ. ನಾವು ಈ ಒಂದು ಮೂರು ತಿಂಗಳಿಗಾಗಿ ಅಡ್ವರ್ಟೈಸ್ಮೆಂಟು ಜಾಹೀರಾತನ್ನು ಇಲ್ಲೇನು ಕೊಡ್ತಾರೆ ಅದರ ಒಂದು ಬಾಡಿಗೆಯನ್ನು ನಾವು ಕಂಡು ಹಿಡಬೇಕಾಗಿದೆ. ಇಲ್ಲಿ ಮೊದಲನೇದಾಗಿ ನಾವು ಹೆರನ್ನ ಸೂತ್ರವನ್ನು ನಾವು ಬಳಸಿಕೊಂಡು, ಇದು ತ್ರಿಭುಜಾಕಾರದಲ್ಲಿ ಇರೋದ್ರಿಂದ ಪ್ರತಿಯೊಂದು ಬಾಹುಗಳ ಬೆಲೆಗಳನ್ನು ಕೊಟ್ಟಿರೋದ್ರಿಂದ ಈ ಒಂದು ಹೆರನ್ನ ಸೂತ್ರವನ್ನು ನಾವು ಬಳಸಿಕೊಂಡು ಇದರ ವಿಸ್ತೀರ್ಣವನ್ನು ನಾವು ಕಂಡುಹಿಡಿಯೋಣ. ತದನಂತರ ವರ್ಷಕ್ಕೆ ಐದು ಸಾವಿರ ಅಂತ ಕೊಟ್ಟಿದ್ದಾನೆ ಪ್ರತಿ ಚದರ ಮೀಟ್ರಿಗೆ. ನಾವಿಲ್ಲಿ ಮೂರು ತಿಂಗಳಿಗೆ ಎಷ್ಟಾಗ್ತದೆ ಜಾಹೀರಾತು ಬಳೆಯಲು, ಅದನ್ನು ನಾವು ಮೂರು ತಿಂಗಳಿಗೆ ಎಷ್ಟು ರೂಪಾಯಿ ಆಗ್ತದೆ ಅದನ್ನು ನಾವು ಕಂಡು ಹಿಡಿಯೋಣ. ಇಲ್ಲಿ ನೂರ ಇಪ್ಪತ್ತು ಮೀಟ್ರನ್ನು ನಾನು ಎ ಅಂತ ತೆಗೆದುಕೊಳ್ತಾ ಇದ್ದೀನಿ, ಇಪ್ಪತ್ತೆರಡು ಮೀಟ್ರನ್ನು ನಾನು ಬಿ ಅಂತ ನಾನು ತೆಗೆದುಕೊಳ್ತಾ ಇದ್ದೀನಿ. ಅದೇ ರೀತಿಯಾಗಿ ನೂರ ಎಪ್ಪತ್ತೆರಡು ಮೀಟ್ರನ್ನು ನಾನು ಸಿ ಅಂತ ನಾನು ತೆಗೆದುಕೊಳ್ತಾ ಇದ್ದೀನಿ. ಇಲ್ಲಿ ನಾವು ಎ ಬಿ ಸಿಯನ್ನು ನಾವು ಬಳಸಿಕೊಂಡು ಹೆರನ್ನ ಸೂತ್ರದಲ್ಲಿ ಇದರ ಒಂದು ವಿಸ್ತೀರ್ಣವನ್ನು ಕಂಡುಹಿಡಿಯೋಣ. ತದನಂತರ ಇಲ್ಲಿ ಎಷ್ಟು ಬಾಡಿಗೆ ಆಗ್ತದೆ ಅಂತಕ್ಕಂಥದ್ದನ್ನು ನಾವು ಕಂಡುಹಿಡಿಯೋಣ. ವಿದ್ಯಾರ್ಥಿಗಳೇ, ಇಲ್ಲಿ ಎದ ಬೆಲೆ ನೂರ ಇಪ್ಪತ್ತು ಮೀಟರ್, ಬಿದ ಬೆಲೆ ಇಪ್ಪತ್ತೆರಡು ಮೀಟರ್ ಮತ್ತು ಸಿದ ಬೆಲೆ ನೂರ ಇಪ್ಪತ್ತೆರಡು ಮೀಟರ್ನ ನಾನು ಬರ್ಕೊಂಡಿದ್ದೀನಿ. ಇಲ್ಲಿ ವಿದ್ಯಾರ್ಥಿಗಳೇ, ಈ ಒಂದು ತ್ರಿಭುಜಾಕಾರದಲ್ಲಿರ್ತಕ್ಕಂಥ ಒಂದು ಆಕೃತಿಯ ಸುತ್ತಳತೆಯ ಅರ್ಧದಷ್ಟನ್ನು ನಾವು ಕಂಡುಹಿಡಿಯೋಣ. ಅದು ಎಸ್ ಆಗಿರ್ತದೆ. S is equal to A plus B plus C ಬಾಗ್ಲೆ ಎರಡನ್ನು ನಾನು ಬರ್ಕೊಂಡಿದ್ದೀನಿ. This equal to A ಅಂದರೆ ನೂರ ಇಪ್ಪತ್ತು ಮೀಟರ್ ಪ್ಲಸ್ ಬಿ ಅಂದರೆ ಇಪ್ಪತ್ತೆರಡು ಮೀಟರ್ ಪ್ಲಸ್ ಸಿ ಅಂದರೆ ನೂರ ಇಪ್ಪತ್ತೆರಡು ಮೀಟರ್ ಬಾಗ್ಲೆ ಎರಡನ್ನು ನಾನು ಬರ್ಕೊಂಡಿದ್ದೀನಿ. This equal to ವಿದ್ಯಾರ್ಥಿಗಳೇ, ಈ ಮೂರು ಬೆಲೆಗಳನ್ನು ನಾವು ಕೂಡಿಸಿದರೆ ನಮಗೆ ಎರಡು ನೂರ ಅರವತ್ತ್ನಾಲ್ಕು ಮೀಟರ್ ನಮಗೆ ಸಿಗ್ತದೆ. ಬಾಗ್ಲೆ ಎರಡನ್ನು ನಾನು ಬರ್ಕೊಂಡಿದ್ದೀನಿ. ಎರಡು ಒಂದಲೇ ಎರಡು, ಎರಡು ಒಂದಲೇ ಎರಡು, ಎರಡು ಮೂರಲೇ ಆರು, ಎರಡು ಎರಡಲೇ ನಾಲ್ಕು ಅಂದರೆ ಎರಡು ನೂರ ಅರವತ್ತ್ನಾಲ್ಕನ್ನು ಎರಡರಿಂದ ನಾವು ಭಾಗಿಸಿದರೆ ನಮಗೆ ಒಂದು ನೂರ ಮೂವತ್ತೆರಡು ಮೀಟರ್ ನಮಗೆ ಸಿಗ್ತದೆ. ಅಂದರೆ ಸುತ್ತಳತೆಯ ಅರ್ಧದಷ್ಟು ಅದು ಎಸ್ ಆಗಿದೆ, ಅದು ನೂರ ಮೂವತ್ತೆರಡು ಮೀಟರ್ ನಮಗೆ ಸಿಗ್ತದೆ. ಆ ಒಂದು ತ್ರಿಭುಜಾಕಾರದ ಗೋಡೆಯ ವಿಸ್ತೀರ್ಣವನ್ನು ನಾವು ಕಂಡುಹಿಡಿಯೋಣ. ಇಲ್ಲಿ ಹೆರನ್ನ ಸೂತ್ರವನ್ನು ನಾನು ಬಳಸ್ಕೊಳ್ತಾ ಇದ್ದೀನಿ. Square root S into S minus A, S minus B, S minus C ಈ ಒಂದು ಬೆಲೆಗಳನ್ನು ನಾವು ಈ ಒಂದು ಸೂತ್ರದಲ್ಲಿ ಆದೇಶ ಮಾಡೋಣ. This equal to square ರೂಟನ್ನು ಹಾಗೆ ನಾನು ಹಾಕ್ಕೊಂಡಿದ್ದೀನಿ. ಇಲ್ಲಿ ವಿದ್ಯಾರ್ಥಿಗಳ ಎಸ್ ಅಂತಕ್ಕಂಥದ್ದು ಸುತ್ತಳತೆ ಅರ್ಧದಷ್ಟು ನೂರ ಮೂವತ್ತೆರಡು ಮೀಟರ್ ಇದೆ. ನೂರ ಮೂವತ್ತೆರಡು ಮೀಟರ್ನ ಆದೇಶ ಮಾಡಿದ್ದೀನಿ. ಬ್ರಾಕೆಟ್ ಬ್ರಾಕೆಟ್ ಎಸ್ ಅಂತಕ್ಕಂಥದ್ದು ನೂರ ಮೂವತ್ತೆರಡು ಮೈನಸ್ ಮೈನಸ್ ಎದ ಬೆಲೆ ನೂರ ಇಪ್ಪತ್ತು ಮೀಟರ್ ಇದೆ, ನೂರ ಇಪ್ಪತ್ತು ಮೀಟರ್ ಬ್ರಾಕೆಟ್ ಬ್ರಾಕೆಟ್ ಎಸ್ ಅಂತಕ್ಕಂಥದ್ದು ನೂರ ಮೂವತ್ತೆರಡು ಮೈನಸ್ ಮೈನಸ್ ಬಿದ ಬೆಲೆ ಇಪ್ಪತ್ತೆರಡು ಮೀಟರ್ ಇದೆ, ಇಪ್ಪತ್ತೆರಡು ಬ್ರಾಕೆಟನ್ನು ಹಾಕ್ಕೊಂಡಿದ್ದೀನಿ. ಎಸ್ the ಬೆಲೆ ನೂರ ಮೂವತ್ತೆರಡು ಇದೆ, ಮೈನಸ್ ಮೈನಸ್ ಸಿದ ಬೆಲೆಯನ್ನು ನಾನು ನೂರ ಇಪ್ಪತ್ತೆರಡು ಮೀಟ್ರನ್ನು ಆದೇಶ ಮಾಡಿದ್ದೀನಿ. This equal to square ರೂಟನ್ನು ಹಾಗೆ ನಾನು ಹಾಕ್ಕೊಂಡಿದ್ದೀನಿ. ಈ ನೂರ ಮೂವತ್ತೆರಡನ್ನು ಹಾಗೆ ನಾನು ಬರ್ಕೊಂಡಿದ್ದೀನಿ.
ನೂರ ಮೂವತ್ತೆರಡರಲ್ಲಿ ನೂರ ಇಪ್ಪತ್ತು ಮೀಟ್ರನ್ನು ನಾವು ಕಳೆದರೆ, ಮೈನಸ್ ಇದೆ, ಕಳೆದರೆ ಹನ್ನೆರಡು ಮೀಟ್ರ್ ನಮಗೆ ಸಿಗುತ್ತದೆ. ಈ ಒಂದು ಬ್ರ್ಯಾಕೆಟ್ನಲ್ಲಿ ನೂರ ಮೂವತ್ತೆರಡು ಮೀಟ್ರಲ್ಲಿ ಇಪ್ಪತ್ತೆರಡು ಮೀಟ್ರನ್ನು ನಾವು ಕಳೆದರೆ ನಮಗೆ ನೂರ ಹತ್ತು ಮೀಟ್ರ್ ಸಿಗುತ್ತದೆ. ಈ ಒಂದು ಬ್ರ್ಯಾಕೆಟ್ನಲ್ಲಿ ನೂರ ಮೂವತ್ತೆರಡು ಮೀಟ್ರಲ್ಲಿ ನೂರ ಇಪ್ಪತ್ತೆರಡು ಮೀಟ್ರನ್ನು ನಾವು ಕಳೆದರೆ ನಮಗೆ ಹತ್ತು ಮೀಟ್ರ್ ನಮಗೆ ಸಿಗುತ್ತದೆ. ವಿದ್ಯಾರ್ಥಿಗಳೇ, this equal to square ರೂಟನ್ನು ಹಾಗೆ ನಾನು ಬರ್ಕೊಂಡಿದ್ದೀನಿ. ವಿದ್ಯಾರ್ಥಿಗಳೇ, ಈ ನೂರ ಮೂವತ್ತೆರಡನ್ನು ನಾನು ಬಿಡಿಸಿ ಬರ್ಕೊಳ್ತಾ ಇದ್ದೀನಿ. ನಾಲ್ಕು ಗುಂಡ್ಲೆ ಮೂರು ಗುಂಡ್ಲೆ ಹನ್ನೊಂದಾಗಿ ನಾನು ಬರ್ಕೊಂಡಿದ್ದೀನಿ. ಹನ್ನೊಂದು ಮೂರಲೆ ಮೂವತ್ತ್ಮೂರು, ಮೂವತ್ತ್ಮೂರು ನಾಲ್ಕಲೆ ನೂರ ಮೂವತ್ತೆರಡು ಆಗ್ತದೆ ವಿದ್ಯಾರ್ಥಿಗಳೇ. ಆದ್ದರಿಂದ ಈ ಒಂದು ನೂರ ಮೂವತ್ತೆರಡನ್ನು ನಾನು ನಾಲ್ಕು ಗುಂಡ್ಲೆ ಮೂರು ಗುಂಡ್ಲೆ ಹನ್ನೊಂದು ಅಂತ ನಾನು ಬರ್ಕೊಂಡಿದ್ದೀನಿ. ಗುಂಡ್ಲೆ ಈ ಒಂದು ಹನ್ನೆರಡನ್ನು ನಾನು ನಾಲ್ಕು ಮೂರಲೆ ಹನ್ನೆರಡು ಅಂತ ನಾನು ಬರ್ಕೊಂಡಿದ್ದೀನಿ. ಗುಂಡ್ಲೆ ಈ ಒಂದು ನೂರ ಹತ್ತನ್ನು ನಾನು ಹನ್ನೊಂದು ಗುಂಡ್ಲೆ ಹತ್ತಂತ ಬರ್ಕೊಂಡಿದ್ದೀನಿ. ಹನ್ನೊಂದು ಹತ್ತಲೆ ನೂರ ಹತ್ತಾಗ್ತದೆ. ಗುಂಡ್ಲೆ ಈ ಒಂದು ಹತ್ತನ್ನು ನಾನು ಹತ್ತ ಒಂದಲೇ ಹತ್ತಂತ ನಾನು ಬರ್ಕೊಂಡಿದ್ದೀನಿ. ವಿದ್ಯಾರ್ಥಿಗಳೇ, ಈ ಒಂದು ಸ್ಕ್ವೇರ್ ರೂಟನ್ನು ಹಾಗೆ ನಾನು ಹಾಕ್ಕೊಂಡಿದ್ದೀನಿ. ವಿದ್ಯಾರ್ಥಿಗಳೇ, ಇಲ್ಲಿ ನಾಲ್ಕು ಗುಂಡ್ಲೆ ನಾಲ್ಕನ್ನು ನಾನು ಒಂದು ಕಡೆ ನಾನು ಬರ್ಕೊಳ್ತಾ ಇದ್ದೀನಿ, ನಾಲ್ಕು ಗುಂಡ್ಲೆ ನಾಲ್ಕು. ಅದೇ ರೀತಿಯಾಗಿ ಈ ಒಂದು ಮೂರು ಗುಂಡ್ಲೆ ಮೂರು ಒಂದು ಕಡೆ ನಾನು ಬರ್ಕೊಳ್ತಾ ಇದ್ದೀನಿ ವಿದ್ಯಾರ್ಥಿಗಳೇ. ಅದೇ ರೀತಿಯಾಗಿ ಈ ಒಂದು ಹನ್ನೊಂದು, ಈ ಒಂದು ಹನ್ನೊಂದನ್ನು ನಾನು ಒಂದು ಕಡೆಗೆ ಹನ್ನೊಂದು ಗುಂಡ್ಲೆ ಹನ್ನೊಂದನ್ನು ನಾನು ಬರ್ಕೊಂಡಿದ್ದೀನಿ. ಅದೇ ರೀತಿಯಾಗಿ ಈ ಒಂದು ಹತ್ತು ಗುಂಡ್ಲೆ ಹತ್ತನ್ನು ನಾನು ಒಂದು ಕಡೆ ನಾನು ಬರ್ಕೊಂಡಿದ್ದೀನಿ ವಿದ್ಯಾರ್ಥಿಗಳೇ. ಈ ಒಂದು ಸ್ಕ್ವೇರ್ ರೂಟ್ನಲ್ಲಿ ಹಾಗೆ ನಾನು ಸ್ಥಾನಪಲ್ಲಟ ಮಾಡಿ ಬರ್ಕೊಂಡಿದ್ದೀನಿ ವಿದ್ಯಾರ್ಥಿಗಳೇ. This equal to ವಿದ್ಯಾರ್ಥಿಗಳೇ, ಈ ಒಂದು ಸ್ಕ್ವೇರ್ ರೂಟ್ನಲ್ಲಿ ಇರೋದ್ರಿಂದ ನಾಲ್ಕು ಗುಂಡ್ಲೆ ನಾಲ್ಕು ಅಂದರೆ ನಾಲ್ಕು ನಾಲ್ಕಲೆ ಹದಿನಾರು ಆಗ್ತದೆ. ಹದಿನಾರರ ವರ್ಗಮೂಲ ಚಿಹ್ನೆ ಇರೋದ್ರಿಂದ ಹದಿನಾರರ ವರ್ಗಮೂಲ ನಾಲ್ಕು ಆಗ್ತದೆ ವಿದ್ಯಾರ್ಥಿಗಳೇ. ಆದ್ದರಿಂದ ನಾನಿಲ್ಲಿ ವರ್ಗಮೂಲವನ್ನು ನಾನು ತೆಗಿತಾ ಇದ್ದೀನಿ. ನಾಲ್ಕು ನಾಲ್ಕಲೆ ಹದಿನಾರು ಆಗ್ತದೆ. ಹದಿನಾರರ ವರ್ಗಮೂಲ ಇರೋದ್ರಿಂದ ಅದೇನಾಗ್ತದೆ, ನಾಲ್ಕು ಆಗ್ತದೆ. ಅದೇ ರೀತಿಯಾಗಿ ಮೂರು ಮೂರಲೆ ಒಂಬತ್ತಾಗ್ತದೆ, ಒಂಬತ್ತರ ವರ್ಗಮೂಲ ಮೂರಾಗ್ತದೆ. ಅದೇ ರೀತಿಯಾಗಿ ಹನ್ನೊಂದು ಗುಂಡ್ಲೆ ಹನ್ನೊಂದು ಅಂದರೆ ನೂರ ಇಪ್ಪತ್ತೊಂದು ಆಗ್ತದೆ, ನೂರ ಇಪ್ಪತ್ತೊಂದರ ವರ್ಗಮೂಲ ಹನ್ನೊಂದು ಆಗ್ತದೆ. ಅದೇ ರೀತಿಯಾಗಿ ಹತ್ತತ್ತಲೆ ನೂರಾಗ್ತದೆ, ನೂರರ ವರ್ಗಮೂಲ ಹತ್ತು ಆಗ್ತದೆ. ವಿದ್ಯಾರ್ಥಿಗಳೇ, this equal to ನಾಲ್ಕು ಗುಂಡ್ಲೆ ಮೂರು ಗುಂಡ್ಲೆ ಹನ್ನೊಂದು ಗುಂಡ್ಲೆ ಹತ್ತು, ಈ ನಾಲ್ಕು ಬೆಲೆಗಳನ್ನು ನಾವು ಗುಣಿಸಿದರೆ ನಮಗೆ ಒಂದು ಸಾವಿರ ಮೂರುನೂರ ಇಪ್ಪತ್ತು ಚದರ ಮೀಟರ್ ನಮಗೆ ವಿಸ್ತೀರ್ಣ ಸಿಗುತ್ತದೆ ವಿದ್ಯಾರ್ಥಿಗಳೇ. ಅಥವಾ ಮೀಟರ್ ಸ್ಕ್ವೇರ್ ಅಂತ ಕೂಡ ತಾವು ಬರೆದುಕೊಳ್ಳಬಹುದು. ಆ ಒಂದು ತ್ರಿಕೋನ ಆಕಾರದಲ್ಲಿರ್ತಕ್ಕಂಥ ಆ ಒಂದು ಗೋಡೆಯ ವಿಸ್ತೀರ್ಣ ನಮಗೆ ಒಂದು ಸಾವಿರ ಮೂರುನೂರ ಇಪ್ಪತ್ತು ಚದರ ಮೀಟರ್ ಅಥವಾ ಮೀಟರ್ ಸ್ಕ್ವೇರ್ ನಮಗೆ ಸಿಕ್ಕಿದೆ. ವಿದ್ಯಾರ್ಥಿಗಳೇ, ಒಂದು ಸಾವಿರ ಮೂರುನೂರ ಇಪ್ಪತ್ತು ಚದರ ಮೀಟರ್ ಅಥವಾ ಮೀಟರ್ ಸ್ಕ್ವೇರ್ ಜಾಗಕ್ಕೆ ಮೂರು ತಿಂಗಳ ಬಾಡಿಗೆ ಎಷ್ಟಾಗ್ತದೆ ನಾವು ಕಂಡುಹಿಡಿಯೋಣ. ವಿದ್ಯಾರ್ಥಿಗಳೇ, ಇಲ್ಲಿ ಒಂದು ವರ್ಷಕ್ಕೆ ಐದು ಸಾವಿರ ಅಂತ ಕೊಟ್ಟಿದ್ದಾನೆ, ಬಾಡಿಗೆ ಐದು ಸಾವಿರ ಅಂತ ಕೊಟ್ಟಿದ್ದಾನೆ, ಅದು ಒಂದು ಚದರ ಮೀಟ್ರಿಗೆ ಐದು ಸಾವಿರ ಅಂತ ಕೊಟ್ಟಿದ್ದಾನೆ. ಇಲ್ಲಿ ವಿದ್ಯಾರ್ಥಿಗಳೇ, ಒಂದು ವರ್ಷಕ್ಕೆ ಹನ್ನೆರಡು ತಿಂಗಳ ಇರೋದರಿಂದ ನಾವು ಮೂರು ತಿಂಗಳ ಬಾಡಿಗೆಯನ್ನು ನಾವು ಕಂಡು ಹಿಡಬೇಕಾಗಿದೆ. ಎಷ್ಟಕ್ಕೆ? ಒಂದು ಸಾವಿರ ಮೂರುನೂರ ಇಪ್ಪತ್ತು ಚದರ ಮೀಟ್ರಿಗೆ ನಾವು ಮೂರು ತಿಂಗಳ ಬಾಡಿಗೆಯನ್ನು ನಾವು ಕಂಡು ಹಿಡಬೇಕಾಗಿದೆ. This equal to ಒಂದು ಸಾವಿರ ಮೂರುನೂರ ಇಪ್ಪತ್ತು ಗುಂಡ್ಲೆ ಒಂದು ವರ್ಷಕ್ಕೆ ಹನ್ನೆರಡು ತಿಂಗಳು ಆಗಿರೋದ್ರಿಂದ ನಾನು ಬಾಗಿಲೆ ಹನ್ನೆರಡನ್ನು ಬರ್ಕೊಂಡಿದ್ದೀನಿ. ನಾವು ಮೂರು ತಿಂಗಳಿಗೆ ನಾವು ಕಂಡು ಹಿಡಿಬೇಕಾಗಿರೋದ್ರಿಂದ ನಾನು ಅಂಶದಲ್ಲಿ ಮೂರು ತಿಂಗಳನ್ನು ಬರ್ಕೊಂಡಿದ್ದೀನಿ. ವಿದ್ಯಾರ್ಥಿಗಳೇ, ಒಂದು ಚದರ ಮೀಟ್ರಿಗೆ ಐದು ಸಾವಿರ ಅಂತ ಕೊಟ್ಟಿದ್ದಾನೆ. ಆದ್ದರಿಂದ ಗುಂಡ್ಲೆ ಐದು ಸಾವಿರವನ್ನು ನಾನು ಬರ್ಕೊಂಡಿದ್ದೀನಿ. This equal to ಒಂದು ಸಾವಿರ ಮೂರುನೂರ ಇಪ್ಪತ್ತನ್ನು ಹಾಗೆ ನಾನು ಬರ್ಕೊಂಡಿದ್ದೀನಿ. ಗುಂಡ್ಲೆ ಮೂರು ಅಂದಲೇ ಮೂರು, ಮೂರ ನಾಲ್ಕಲೆ ಹನ್ನೆರಡು ಆಗ್ತದೆ. ಗುಂಡ್ಲೆ ಐದು ಸಾವಿರನ ಹಾಗೆ ನಾನು ಬರ್ಕೊಂಡಿದ್ದೀನಿ. This equal to ವಿದ್ಯಾರ್ಥಿಗಳೇ ನಾಲ್ಕು ಛೇದದಲ್ಲಿದೆ, ನಾಲ್ಕು ಒಂದಲೇ ನಾಲ್ಕು, ನಾಲ್ಕು ಮೂರಲೆ ಹನ್ನೆರಡು ಆಗ್ತದೆ, ಮತ್ತು ಒಂದು ಉಳಿತದೆ ಹನ್ನೆರಡು ಆಗ್ತದೆ, ನಾಲ್ಕು ಮೂರಲೆ ಹನ್ನೆರಡು ಆಗ್ತದೆ, ಸೊನ್ನೆಗೆ ಸೊನ್ನೆ, ಗುಂಡ್ಲೆ ಐದು ಸಾವಿರನ ಹಾಗೆ ನಾನು ಬರ್ಕೊಂಡಿದ್ದೀನಿ. This equal to ಮೂರುನೂರ ಮೂವತ್ತು ಗುಂಡ್ಲೆ ಐದು ಸಾವಿರ ಅಂದರೆ ಅದು ಹದಿನಾರು ಲಕ್ಷ ಐವತ್ತು ಸಾವಿರ ರೂಪಾಯಿ ಆಗ್ತದೆ ವಿದ್ಯಾರ್ಥಿಗಳೇ. ಅಂದರೆ ಆ ಒಂದು ಜಾಗಕ್ಕೆ, ತ್ರಿಕೋನಾಕಾರದ ಆ ಒಂದು ಜಾಗಕ್ಕೆ ಮೂರು ತಿಂಗಳ ಬಾಡಿಗೆ ಆ ಒಂದು ಕಂಪನಿ ಎಷ್ಟು ಕಟ್ಟಬೇಕಾಗ್ತದೆ ಅಂದರೆ ಹದಿನಾರು ಲಕ್ಷ ಐವತ್ತು ಸಾವಿರ ರೂಪಾಯಿ ಅಂತ ತಾವು ಉತ್ತರವನ್ನು ಬರಿತೀರಾ. ವಿದ್ಯಾರ್ಥಿಗಳೇ, ಅಭ್ಯಾಸದಲ್ಲಿರ್ತಕ್ಕಂಥ ಮೂರನೇ ಸಮಸ್ಯೆ ಒಂದು, ಉದ್ಯಾನವನದಲ್ಲಿ ಜಾರುಬಂಡೆ ಇದೆ. ಅದರ ಒಂದು ಬದಿಯ ಗೋಡೆಯಲ್ಲಿ ಕೆಲವು ಬಣ್ಣದಿಂದ ಈ ಉದ್ಯಾನವನವನ್ನು ಹಸಿರಾಗಿ ಮತ್ತು ಸ್ವಚ್ಛವಾಗಿಡಿ ಎಂದು ಬರೆದಿದೆ. ಚಿತ್ರ ಹತ್ತು ಪಾಯಿಂಟ್ ಏಳು ಗಮನಿಸಿ. ವಿದ್ಯಾರ್ಥಿಗಳೇ, ಈ ಒಂದು ಚಿತ್ರವನ್ನು ತಾವು ಗಮನಿಸ್ಬೋದು. ಇದು ಒಂದು ತ್ರಿಭುಜಾಕಾರದಲ್ಲಿ ಇದೆ. ಇದು ಒಂದು ಜಾರು ಬಂಡೆ. ಇದರ ಮೇಲೆ ಏನು ಬರೆದಿದ್ದಾರೆ? ಉದ್ಯಾನವನವನ್ನು ಹಸಿರಾಗಿ ಮತ್ತು ಸ್ವಚ್ಛವಾಗಿ ಇಡಿ ಅಂತ ಬರೆದಿದ್ದಾರೆ ವಿದ್ಯಾರ್ಥಿಗಳೇ. ಇಲ್ಲಿ ಗೋಡೆಯ ಬಾಹುಗಳು ಹದಿನೈದು ಮೀಟರ್, ಹನ್ನೊಂದು ಮೀಟರ್ ಮತ್ತು ಆರು ಮೀಟರ್ ಇದ್ದರೆ ಬಣ್ಣ ಬಳಿದ ಜಾಗದ ವಿಸ್ತೀರ್ಣವನ್ನು ಕಂಡು ಹಿಡಿಯಿರಿ ಅಂತ ಕೊಟ್ಟಿದ್ದಾರೆ. ವಿದ್ಯಾರ್ಥಿಗಳೇ, ಈ ಒಂದು ಜಾರು ಬಂಡೆ ತ್ರಿಭುಜಾಕಾರದಲ್ಲಿದೆ. ಈ ಒಂದು ತ್ರಿಭುಜಾಕಾರದ ಮೇಲೆ ಏನು ಬರೆದಿದ್ದಾರೆ? ಉದ್ಯಾನವನವನ್ನು ಹಸಿರಾಗಿ ಮತ್ತು ಸ್ವಚ್ಛವಾಗಿ ಇಡಿ ಅಂತ ಬರೆದಿದ್ದಾರೆ. ಈ ಒಂದು ಬಣ್ಣ ಬಳಿದಿರ್ತಕ್ಕಂಥ ಈ ಒಂದು ಪ್ರದೇಶದ ವಿಸ್ತೀರ್ಣವನ್ನು ನಾವು ಕಂಡು ಹಿಡಿಬೇಕಾಗಿದೆ. ಇಲ್ಲಿ ಮೂರು ಬಾಹುಗಳ ಬೆಲೆಗಳನ್ನು ಕೊಟ್ಟಿದ್ದಾರೆ. ನಾವು ಹೆರನ್ನ ಸೂತ್ರವನ್ನು ಬಳಸಿಕೊಂಡು ಈ ತ್ರಿಭುಜಾಕಾರದ ಉದ್ಯಾನವನದಲ್ಲಿರ್ತಕ್ಕಂಥ ಜಾರು ಬಂಡೆಯ ವಿಸ್ತೀರ್ಣವನ್ನು ನಾವು ಕಂಡು ಹಿಡಿಯೋಣ. ಇಲ್ಲಿ ಈ ಒಂದು ಹದಿನೈದು ಮೀಟರ್ ಈ ಒಂದು ಬಾಹುವನ್ನು ನಾನು ಎ ಅಂತ ತೆಗೆದುಕೊಳ್ತಾ ಇದ್ದೀನಿ. ಈ ಒಂದು ಬಾಹು ಆರು ಮೀಟರ್ ಇದೆ, ಇದನ್ನು ನಾನು ಬಿ ಅಂತ ತೆಗೆದುಕೊಳ್ತಾ ಇದ್ದೀನಿ. ಈ ಒಂದು ಬಾಹು ಹನ್ನೊಂದು ಮೀಟರ್ ಇದೆ, ಇದನ್ನು ನಾನು ಸಿ ಅಂತ ನಾನು ತೆಗೆದುಕೊಳ್ತಾ ಇದ್ದೇನೆ. ಇಲ್ಲಿ ಹೆರನ್ನ ಸೂತ್ರವನ್ನು ಬಳಸಿಕೊಂಡು ಈ ಒಂದು ಉದ್ಯಾನವನದಲ್ಲಿರ್ತಕ್ಕಂಥ ಈ ಒಂದು ಜಾರು ಬಂಡೆಯ ವಿಸ್ತೀರ್ಣವನ್ನು ನಾವು ಕಂಡು ಹಿಡಿಯೋಣ. ವಿದ್ಯಾರ್ಥಿಗಳೇ, ಕೊಟ್ಟಿರ್ತಕ್ಕಂಥ ಚಿತ್ರವನ್ನು ನಾನು ಇಲ್ಲಿ ಹಾಕ್ಕೊಂಡಿದ್ದೀನಿ. ಈ ಒಂದು ಜಾರುಬಂಡೆಯ ವಿಸ್ತೀರ್ಣವನ್ನು ನಾವು ಕಂಡು ಹಿಡಿಯೋಣ. ಈ ಒಂದು ಬಾಹುವಿನ ಬೆಲೆ ಎ ಅಂತ ನಾನು ತೆಗೆದುಕೊಂಡಿದ್ದೇನೆ. ಈ ಒಂದು ಬಾಹುವಿನ ಬೆಲೆ ನಾನು ಬಿ ಅಂತ ತೆಗೆದುಕೊಂಡಿದ್ದೇನೆ. ಈ ಒಂದು ಬಾಹುವಿನ ಬೆಲೆ ನಾನು ಸಿ ಅಂತ ನಾನು ತೆಗೆದುಕೊಂಡಿದ್ದೇನೆ. ಈ ಒಂದು ಸುತ್ತಳತೆಯ ಅರ್ಧದಷ್ಟು ಅದು ಎಸ್ ಬೆಲೆಯಾಗಿರ್ತದೆ. ಅದನ್ನು ನಾವು ಕಂಡುಹಿಡಿಯೋಣ. S is equal to A plus B plus C ಬಾಗ್ಲೆ ಎರಡು. ಇದೇನಾಗಿರ್ತದೆ? ಸುತ್ತಳತೆಯ ಅರ್ಧದಷ್ಟು ಎಸ್ ಆಗಿರ್ತದೆ. ಇಲ್ಲಿ ಬೆಲೆಯನ್ನು ನಾವು ಆದೇಶ ಮಾಡೋಣ. This equal to ಎದ ಬೆಲೆ ಹದಿನೈದು ಇದೆ, ಹದಿನೈದು ಪ್ಲಸ್ ಪ್ಲಸ್ ಬಿದ ಬೆಲೆ ಆರಿದೆ, ಆರು ಪ್ಲಸ್ ಪ್ಲಸ್ ಸಿದ ಬೆಲೆ ಹನ್ನೊಂದಿದೆ, ಹನ್ನೊಂದನ್ನು ಆದೇಶ ಮಾಡಿದ್ದೀನಿ, ಬಾಗ್ಲೆ ಎರಡನ್ನು ಬರ್ಕೊಂಡಿದ್ದೀನಿ. This equal to ಇಲ್ಲಿ ಹದಿನೈದು ಪ್ಲಸ್ ಆರು ಪ್ಲಸ್ ಹನ್ನೊಂದು ಅಂದರೆ ಒಟ್ಟು ಮೂವತ್ತೆರಡು ಆಗ್ತದೆ. ಬಾಗ್ಲೆ ಎರಡನ್ನು ನಾನು ಬರ್ಕೊಂಡಿದ್ದೀನಿ. ಎರಡು ಒಂದಲೇ ಎರಡು, ಎರಡು ಒಂದಲೇ ಎರಡು, ಒಂದು ಉಳಿತದೆ, ಹನ್ನೆರಡು ಆಗ್ತದೆ. ಎರಡು ಆರಲೆ ಹನ್ನೆರಡು ಅಂದರೆ ನಮಗೇನು ಸಿಗ್ತದೆ ಉತ್ತರ? ಎಸ್ಸದ ಬೆಲೆ ಅದು ಹದಿನಾರು ಮೀಟರ್ ನಮಗೆ ಉತ್ತರ ಸಿಗ್ತದೆ. ಆದ್ದರಿಂದ ಈ ಒಂದು ಜಾರು ಬಂಡೆಯ ವಿಸ್ತೀರ್ಣವನ್ನು ನಾವು ಕಂಡುಹಿಡಿಯೋಣ. ಇಲ್ಲಿ ಹೆರನ್ನ ಸೂತ್ರವನ್ನು ನಾನು ಬಳಸ್ತಾ ಇದ್ದೀನಿ. ಜಾರು ಬಂಡೆಯ ಬಣ್ಣ ಬಳಿದ ಜಾಗದ ವಿಸ್ತೀರ್ಣ is equal to square root S into S minus A, S minus B, S minus C. ಈ ಒಂದು ಹೆರನ್ನ ಸೂತ್ರದಲ್ಲಿ ನಾವು ಬೆಲೆಗಳನ್ನು ಆದೇಶ ಮಾಡೋಣ. ಈ ಒಂದು ತ್ರಿಭುಜದ ವಿಸ್ತೀರ್ಣವನ್ನು ನಾವು ಕಂಡು ಹಿಡಿಯೋಣ. This equal to square ರೂಟನ್ನು ಹಾಕ್ಕೊಂಡಿದ್ದೀನಿ. ಇಲ್ಲಿ ಎಸ್ದ ಬೆಲೆ ಹದಿನಾರು ಇದೆ, ಹದಿನಾರನ್ನು ಆದೇಶ ಮಾಡಿದ್ದೀನಿ. ಬ್ರಾಕೆಟ್ ಬ್ರಾಕೆಟ್ ಎಸ್ದ ಬೆಲೆ ಹದಿನಾರು ಇದೆ, ಮೈನಸ್ ಮೈನಸ್ ಎದ ಬೆಲೆ ಹದಿನೈದು ಇದೆ, ಹದಿನೈದು ಬ್ರಾಕೆಟ್ ಎಸ್ದ ಬೆಲೆ ಹದಿನಾರು ಇದೆ, ಮೈನಸ್ ಮೈನಸ್ ಬಿದ ಬೆಲೆ ಆರಿದೆ, ಆರು ಬ್ರಾಕೆಟ್ ಎಸ್ದ ಬೆಲೆ ಹದಿನಾರಿದೆ, ಮೈನಸ್ ಸಿದ ಬೆಲೆ ಹನ್ನೊಂದಿದೆ, ಹನ್ನೊಂದನ್ನು ಆದೇಶ ಮಾಡಿದ್ದೀನಿ. This equal to ವಿದ್ಯಾರ್ಥಿಗಳೇ, ಈ ಹದಿನಾರು ಅಂತಕ್ಕಂಥದ್ದು ಒಂದು ವರ್ಗ ಸಂಖ್ಯೆ ವಿದ್ಯಾರ್ಥಿಗಳೇ. ಇಲ್ಲಿ ವರ್ಗಮೂಲ ಚಿಹ್ನೆ ಇರೋದ್ರಿಂದ, ಸ್ಕ್ವಯರ್ ರೂಟ್ ಇರೋದ್ರಿಂದ ಈ ಒಂದು ಹದಿನಾರರ ವರ್ಗಮೂಲ ನಾಲ್ಕಾಗ್ತದೆ. ನಾಲ್ಕು ನಾಲ್ಕಲೇ ಹದಿನಾರು, ಹದಿನಾರರ ವರ್ಗಮೂಲ ನಾಲ್ಕು ಆಗ್ತದೆ. ಆದ್ದರಿಂದ ಹದಿನಾರರ ವರ್ಗಮೂಲ ನಾಲ್ಕಾಗ್ತದೆ. ಈ ಒಂದು ಸ್ಕ್ವೇರ್ ರೂಟ್ನಲ್ಲಿ ನಾನು ಹಾಗೆ ಬೆಲೆಗಳನ್ನು ಬರಿತಾ ಇದ್ದೀನಿ. ಸ್ಕ್ವೇರ್ ರೂಟನ್ನು ಹಾಕ್ಕೊಂಡಿದ್ದೀನಿ. ಹದಿನಾರರಲ್ಲಿ ಹದಿನೈದನ್ನು ನಾವು ಕಳೆದ್ರೆ ನಮಗೆ ಒಂದು ಸಿಗ್ತದೆ. ಹದಿನಾರರಲ್ಲಿ ಆರನ್ನು ಕಳೆದರೆ ನಮಗೆ ಹತ್ತು ಸಿಗ್ತದೆ. ಹದಿನಾರರಲ್ಲಿ ಹನ್ನೊಂದನ್ನು ಕಳೆದರೆ ನಮಗೆ ಐದು ಸಿಗ್ತದೆ. This equal to ನಾಲ್ಕಕ್ಕೆ ನಾಲ್ಕು ಸ್ಕ್ವೇರ್ ರೂಟ್. ಇಲ್ಲಿ ವಿದ್ಯಾರ್ಥಿಗಳೇ ಒಂದು ಹತ್ತಲೇ ಹತ್ತು, ಹತ್ತೈದಲೇ ಐವತ್ತು ಆಗ್ತದೆ. ಸ್ಕ್ವೇರ್ ರೂಟ್ನಲ್ಲಿ ಐವತ್ತನ್ನು ಬರ್ಕೊಂಡಿದ್ದೀನಿ. This equal to ನಾಲ್ಕಕ್ಕೆ ನಾಲ್ಕು ಸ್ಕ್ವೇರ್ ರೂಟ್ನಲ್ಲಿ ಈ ಐವತ್ತನ್ನು ನಾನು ವಿದ್ಯಾರ್ಥಿಗಳೇ ಒಂದು ವರ್ಗ ಸಂಖ್ಯೆ, ಒಂದು ವರ್ಗ ಅಲ್ಲದ ಸಂಖ್ಯೆಯನ್ನಾಗಿ ನಾನು ಬರ್ಕೊಳ್ತಾ ಇದ್ದೀನಿ. ಅದು ಇಪ್ಪತ್ತೈದು ವರ್ಗ ಸಂಖ್ಯೆ ಆಗಿರೋದ್ರಿಂದ ಇಪ್ಪತ್ತೈದು ಗುಂಡ್ಲೆ ಎರಡಂತ ನಾನು ಬರ್ಕೊಳ್ತಾ ಇದ್ದೀನಿ. ಇಪ್ಪತ್ತೈದು ಎರಡಲೇ ಅದು ಐವತ್ತಾಗ್ತದೆ ವಿದ್ಯಾರ್ಥಿಗಳೇ. ಆದ್ದರಿಂದ ಈ ಐವತ್ತನ್ನು ಸ್ಕ್ವೇರ್ ರೂಟ್ನಲ್ಲಿ ಇಪ್ಪತ್ತೈದು ಗುಂಡ್ಲೆ ಎರಡಂತ ನಾನು ಬರ್ಕೊಂಡಿದ್ದೀನಿ. This equal to ನಾಲ್ಕನ್ನು ಹಾಗೆ ನಾನು ಬರ್ಕೊಂಡಿದ್ದೀನಿ. ಇಲ್ಲಿ ವಿದ್ಯಾರ್ಥಿಗಳೇ ಇಪ್ಪತ್ತೈದರ ವರ್ಗಮೂಲ, ವರ್ಗಮೂಲ ಚಿಹ್ನೆಯಲ್ಲಿ ಇಪ್ಪತ್ತೈದು ಇರೋದ್ರಿಂದ ಇಪ್ಪತ್ತೈದರ ವರ್ಗಮೂಲ ಐದಾಗ್ತದೆ ವಿದ್ಯಾರ್ಥಿಗಳೇ. ಐದೈದಲೇ ಇಪ್ಪತ್ತೈದು, ಇಪ್ಪತ್ತೈದರ ವರ್ಗಮೂಲ ಐದಾಗ್ತದೆ. ಸ್ಕ್ವೇರ್ ರೂಟ್ನಲ್ಲಿ ಈ ಒಂದು ಎರಡನ್ನು ಹಾಗೆ ನಾನು ಬರ್ಕೊಂಡಿದ್ದೀನಿ. ಎರಡು ಅಂತಕ್ಕಂಥದ್ದು ಒಂದು ಪರಿಪೂರ್ಣ ವರ್ಗ ಸಂಖ್ಯೆ ಅಲ್ಲ, ಆದ್ದರಿಂದ ವರ್ಗಮೂಲ ಚಿಹ್ನೆಯಲ್ಲಿ ಹಾಗೆ ನಾನು ಬರ್ಕೊಂಡಿದ್ದೀನಿ ವಿದ್ಯಾರ್ಥಿಗಳೇ. This equal to ನಾಲ್ಕೈದಲೇ ಇಪ್ಪತ್ತಾಗ್ತದೆ. ಸ್ಕ್ವೇರ್ ರೂಟಲ್ಲಿ ಎರಡನ್ನು ಹಾಗೆ ನಾನು ಬರ್ಕೊಂಡಿದ್ದೀನಿ ವಿದ್ಯಾರ್ಥಿಗಳೇ. ಈ ಒಂದು ಉದ್ಯಾನವನದಲ್ಲಿರ್ತಕ್ಕಂಥ ಜಾರುಬಂಡೆಗೆಲ್ಲಿರ್ತಕ್ಕಂಥ ಬಣ್ಣ ಬಳಿದಿರ್ತಕ್ಕಂಥ ಈ ಒಂದು ಜಾಗದ ವಿಸ್ತೀರ್ಣ ಅದು ಇಪ್ಪತ್ತು ಸ್ಕ್ವೇರ್ ರೂಟ್ ಎರಡು ಚದರ ಮೀಟರ್ ಅಥವಾ ಮೀಟರ್ ಸ್ಕ್ವೇರ್ ಅಂತ ತಾವು ಉತ್ತರವನ್ನು ಬರಿತೀರಾ. ವಿದ್ಯಾರ್ಥಿಗಳೇ, ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಹಾಗೆ ತಮ್ಮ ಫ್ರೆಂಡ್ಸು ಕೂಡ ಈ ವಿಡಿಯೋನ ಶೇರ್ ಮಾಡಿ. ತಾವೇನಾದರೂ ಹೊಸಬರಾಗಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರುವ ಬೆಲ್ ಬಟನ್ ಒತ್ತಿ ಆಲ್ ಆಪ್ಷನನ್ನು ಸೆಲೆಕ್ಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಇದೇ ಅಭ್ಯಾಸದಲ್ಲಿರುವ ಉಳಿದಿರುವ ಮೂರು ಸಮಸ್ಯೆಗಳಿಗೆ ಪರಿಹಾರಗಳನ್ನು ಬಿಡಿಸೋಣ.